ಸೊ ಮುಂದಿನ CM ಯಾರೋ ನಾಟಕಕ್ಕೆ ಸದ್ಯಕ್ಕೆ ಪರದೆನ ಎಳೆದಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ CM ಮತ್ತು DCM. So ಸ್ನೇಹಿತರೆ, ಶನಿವಾರ ಹಬ್ಬದ ಶುಭಾಶಯಗಳು. ಆ್ಯಸ್ ಯೂಶುವಲ್ ಆಂಜನೇಯನ ವಾರ, ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ಏನಪ್ಪ ಏನು ಎತ್ತ ಅಂತ ಅಂದರೆ, ನಮ್ಮ ಡೆಪ್ಯೂಟಿ CM ಅವರು CM ಅವ್ರ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ, ತದನಂತರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ, ಸೆಷನ್ ಆಗೋವರೆಗೆ ನಾವು ಹೋರಾಟ ಮಾಡ್ತೀವಿ, ಸೆಷನಲ್ಲಿ ಇದು ಮಾಡ್ತೀವಿ, ಒಗ್ಗಟ್ಟು ತೋರಿಸ್ತೀವಿ, ಇನ್ನೊಂದು ಮಾಡ್ತೀವಿ, ಕಡ್ದು ಕಟ್ಟೆ ಹಾಕ್ತೀವಿ ಅಂತ ಹೇಳಿ ಒಂದು ತೆರೆ ಎಳೆದಿದ್ದಾರೆ. ಅದು ಯಾರೋ ಒಂದು ಆಜ್ಞೆ ಮೇರೆಗೆ ಅದೆಲ್ಲ ಹೇಳಲಿಲ್ಲ. ಅದಾದ ನಂತರದಲ್ಲಿ ಪಾಪ ಮೀಡಿಯಾದವ್ರನ್ನ ಮತ್ತೆ ನಮ್ಮ JDS, ನಮ್ಮ BJP, ಹೀಗೆ ಸಿದ್ದರಾಮಯ್ಯನವರು ಭಾಳ ಸತ್ಯ ಹರಿಶ್ಚಂದ್ರರು. ಸೊ ಹಾಗಾಗಿ ಸುಳ್ಳಿನ ರಾಮಯ್ಯನವರು ಮತ್ತೆ ಸುಳ್ಳನ್ನ ಹೇಳ್ತಕ್ಕಂಥ ಪರಿಸ್ಥಿತಿ ಅವ್ರಿಗೆ ಬಂದಿದೆ. ಸೊ ಒಂದಂತೂ ನಿಜ, ಸೊ ಸೆಷನ್ ಆಗೋವರೆಗೆ DKಶಿ ಅವರು CM ಆಗೋದಿಲ್ಲ. ಬಟ್ ನಾನು ಅವತ್ತು ಹೇಳ್ತಾ ಇದ್ದೆ, ಇವತ್ತು ಹೇಳ್ತಾ ಇದ್ದೀನಿ, at any cost DK Shivakumar will not become CM. ಖಚಿತ, ನಿಶ್ಚಿತ, ಉಚಿತ. Because Siddaramaiah ಅವ್ರನ್ನ ನಾವು ಹತ್ರದಿಂದ ನೋಡಿರ್ತೀವಿ. ಸೊ ಹಾಗಾಗಿ ನಾವು ಅವತ್ತಿಂದನೂ ಅದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ಆ್ಯಂಡ್ then ಒಂದಂತೂ ನಿಜ, ಇವತ್ತಿನ ಮಟ್ಟಿಗೆ ಅಂದರೆ ಡಿಸೆಂಬರ್ ಒಂದು 20ನೇ ತಾರೀಕುವರೆಗೆ ಮುಂದಿನ CM ನಾಟಕಕ್ಕೆ ತೆರೆ ಬಿದ್ದಿದೆ. ಇಷ್ಟು ದಿನ ಮನೋರಂಜನೆ ಕೊಟ್ಟಂಥ ಕರ್ನಾಟಕ ಸರ್ಕಾರ ಇವತ್ತು ಪರ್ದೆನ ಎಳ್ದಿದೆ ಅಂತ ಹೇಳ್ತಾ, ಸೊ ಮುಂದೇನಾಗ್ಬೋದು ಏನು ಎತ್ತ ಅಂತ ಅಂದರೆ, ಒಂದಂತೂ ನಿಜ, ಸಿದ್ದರಾಮಯ್ಯನವರು CM ಇಂದ ಇಳಿತೀನಿ ಮಾಡ್ತೀನಿ ಅಂತ ಹೇಳಿದ್ಮೇಲೂ ತದನಂತರದಲ್ಲಿ DK Shivakumar ಮುಖ್ಯಮಂತ್ರಿ ಆಗ್ತಾರ ಅಂದರೆ ಭಾಳ ಕಷ್ಟ. I think ಮೂರನೇ ವ್ಯಕ್ತಿಗೆ ಇದೊಂದು ಬಹುಶಃ ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಅನ್ನೋ ರೀತಿ ಆಗುತ್ತೆ. ಮತ್ತು ಕರ್ನಾಟಕದ ಸರ್ಕಾರ ಜನಗಳ ಒಂದು ಏನು ಹಿತನ ಬಯಸೋದಾದರೆ, ಸೊ ಇದಕ್ಕೆ ಒಂದು ಇತಿಶ್ರೀ ಆಡಬೇಕು. And once again high command will ಏನು ಇಲ್ಲ, ಹೈಕಮಾಂಡ್ ವೀಕ್ ಅಂತ ತೋರಿಸ್ಕೊಟ್ಟಿದೆ. ಒನ್ಸ್ ಅಗೈನ್ ಖರ್ಗೆ ಮತ್ತು ರಾಹುಲ್ ಮೀಟಾಗಿ ಏನು ಮಾತಾಡಿದ್ದಾರೆ ಏನೂ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ DK Shivakumar CM ಆಗಬಾರ್ದು ಅಂತ ಸಿದ್ದರಾಮಯ್ಯನವರು ತನ್ನ ಒಂದು ಪಟ್ಟುಗಳನ್ನ ಎಣಿತಾ ಇದ್ದಾರೆ. ಆ್ಯಂಡ್ then ಅದೇ ರೀತಿ DK Shivakumar ಕೂಡ ನಾನು CM ಆಗಲೇಬೇಕು ಅನ್ನೋ ಒಂದು ತನ್ನ ಪಟ್ಟುಗಳನ್ನ ಎಣಿತಾ ಇದ್ದಾರೆ. ಯಾರ ಪಟ್ಟು ಸ್ಟ್ರಾಂಗ್ ಆಗಿರುತ್ತೆ ಅವ್ರದ್ದು ನೆರವೇರುತ್ತೆ. ಆದರೆ ಮುಂದಿನ ದಿನಮಾನಗಳಲ್ಲಿ ನನಗನ್ಸೋದು ಮೇ ಬಿ ಇದು ಬೇರೆ ರೀತಿ ಅಥವಾ ಬೇರೆ ಒಂದು ವರ್ಷನ್ಗೆ ಹೋಗ್ಬೋದು.
ಬೇರೆ ರೀತಿ ಅಥವಾ ಬೇರೆ ಒಂದು ವರ್ಷನ್ಗೆ ಹೋಗ್ಬೋದು. ಸೊ ಅಂದರೆ ಇನ್ನೊಬ್ಬ ಯಾರು ಮುಖ್ಯಮಂತ್ರಿ ಆಗ್ಬೋದು. ಏನು ಎತ್ತ ನೋಡೋಣ. ಸೊ ಶನಿವಾರ ಒಂದು ಮುಂದಿನ CM ತಾತ್ಕಾಲಿಕವಾಗಿ ಪರದೆನ ಎಳ್ದಿರೋದಕ್ಕೆ ಕರ್ನಾಟಕ ರಾಜ್ಯ ಜನತೆ, ಏಕೆಂದರೆ ದಿನ ಬೆಳಗ್ಗೆ ಆದರೆ ಮೈನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಅವ್ರು ಅಲ್ಲಿ ಹೋದರು, ಇವ್ರು ಇಲ್ಲಿ ಬಂದರು, MLAಗಳು ಹಿಂಗೆ ಮಾತಾಡಿದ್ರು, ಕಡ್ದು ಕಟ್ಟೆ ಹಾಕಿದ್ರು, ಇದೇ ಹೇಳ್ತಾ ಇದ್ರು. ಆದರೆ ಒಂದು ನಿಜ, ಸಿದ್ದರಾಮಯ್ಯ ಏನಾದರೂ ಮಾತು ಕೊಟ್ಟಿದ್ದರೆ ಅದು ಅವ್ರ ಮಾತನ್ನ ಉಳಿಸ್ಕೊಳ್ಬೇಕು. ಯಾಕೆಂದರೆ ಸಂಸ್ಕಾರ ಏನಾರ ಇದ್ದರೆ ಆ ಮನುಷ್ಯನಲ್ಲಿ ಏನೂ ಇಲ್ಲ, ದುರಹಂಕಾರದ ಪರಮಾವಧಿ. ಆದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ DKಶಿಗೆ ಬಿಟ್ಕೊಡಲ್ಲ. ಏಕೆಂದರೆ ಅವನಿಗೆ ಒಕ್ಕಲಿಗರು ಅಂದರೆ ಮೊದಲನೇ ಫಸ್ಟ್ ಆಫ್ ಆಲ್ ಒಕ್ಕಲಿಗ ಅಂದರೆ ಆಗಲ್ಲ. ಒಕ್ಕಲಿಗರು ಅಂದರೆ ಒಕ್ಕಲಿಗರ ದ್ವೇಷಿ ಸಿದ್ದರಾಮಯ್ಯ. ಸೊ ಹಾಗಾಗಿ ಬೇಕಾದ್ರೆ ಬೇರೆಯವ್ರನ್ನ ಮಾಡೋದಕ್ಕೆ ಒಪ್ಕೊಳ್ತಾರೆ ಹೊರತು ಇವ್ರನ್ನ ಇಳಿಯೋದಕ್ಕೆ ಬಿಡಲ್ಲ. ಇಷ್ಟೆಲ್ಲ ತದನಂತರದಲ್ಲಿ ಏನಾದ್ರೂ ಹೈಕಮಾಂಡ್ ಇಲ್ಲ ನೀವು ಇಳಿಲೇಬೇಕು ಅಂದಾಗ ಅವಾಗ ತನ್ನ ಪಟ್ಟುಗಳನ್ನ ಸಿದ್ದರಾಮಯ್ಯ ಹಾಕ್ತಾರೆ. ಏನು ಆಗ್ಬೋದು, ನಾನು ಹೇಳ್ದವ್ರನ್ನೇ CM ಆಗಬೇಕು. It may be Jarkiholi, it may be Mahadevappa, it may be MB Patil, it may be ಯಾರು ಪರಮೇಶ್ವರ. ಸೊ ಇವರಲ್ಲಿ ಯಾರನ್ನಾರೋ ಒಬ್ರನ್ನ ಆಯ್ಕೆ ಮಾಡ್ಕೋಬೋದು. ತದನಂತರದಲ್ಲಿ ಏನದು ನಾನು ಹೇಳ್ದವ್ರಿಗೆ ಮಂತ್ರಿಗಿರಿಗಳು ಕೊಡಬೇಕು ಅಂತ ಹೇಳ್ಬೋದು. ಇಲ್ಲ ಅಂದರೆ DK Shivakumar CM ಆಗಲಿ, ನಾನು ಹೇಳ್ದವರು ಡೆಪ್ಟಿ CM ಆಗಬೇಕು, ಜೊತೆಗೆ ನನ್ನ ಮಗನಿಗೊಂದು ಮಂತ್ರಿಗಿರಿ ಕೊಡ್ಬೋದು ಅಂತ ಪಟ್ಟಾಕ್ಬೋದು. ಸೊ ಈ ರೀತಿ ಎಲ್ಲ ಇರ್ತವೆ. ಯಾಕೆಂದರೆ ಸಿದ್ದರಾಮಯ್ಯ ಭಾಳ ಒಂಥರ ಡಬಲ್ ಸ್ಟ್ಯಾಂಡರ್ಡ್ ವ್ಯಕ್ತಿತ್ವ ಹೊಂದಿರತಕ್ಕಂಥ ಸಿದ್ದರಾಮಯ್ಯನವರಲ್ಲಿ ಇದೆಲ್ಲ ಇರುತ್ತೆ. ಸೊ ಹಾಗಾಗಿ ಸದ್ಯದ ಪರಿಸ್ಥಿತಿಗೆ ಸಿದ್ದರಾಮಯ್ಯನವರು ಇನ್ನೊಂದು 20 ದಿನಕ್ಕೆ ಮುಂದಿನ CM ಯಾರು ಅನ್ನೋ ಚರ್ಚೆ ಇಲ್ಲ. ಸೊ ಸಿದ್ದರಾಮಯ್ಯನವರು ಅಲ್ಲಿವರೆಗೆ CM ಇರೋ CM ಆಗಿ ಮುಂದುವರಿತಾರೆ ಅಂತ ಹೇಳ್ತಾ, as usual it's yours Karthik. ನಮಸ್ಕಾರ.